ಬಂಜಾರ ಸಮಾಜ ರಾಜಕೀಯವಾಗಿ, ಸಾಮಾಜಿಕವಾಗಿ ಹಾಗೂ ಆರ್ಥಿಕವಾಗಿ ಅಭಿವೃದ್ಧಿಯಾಗಬೇಕಾದರೆ ಎಲ್ಲರೂ ಶಿಕ್ಷಣ ಪಡೆಯುವುದು ಬಹಳ ಅವಶ್ಯಕ ಎಂದು ಮುಗುಳ್ನಾಗಾಂವ್ ಶ್ರೀ ಜೇಮ್ಸಿಂಗ್ ಮಹಾರಾಜ್ ಅವರು ಆಶೀರ್ವಚನ ನೀಡಿದರು. ಚಿತ್ತಾಪುರ ಪಟ್ಟಣದ ಸ್ಟೇಷನ್ ತಾಂಡಾದ ಸಮುದಾಯ ಭವನದಲ್ಲಿ ಶನಿವಾರ ರಾತ್ರಿ ಹಮ್ಮಿಕೊಂಡಿದ್ದ 25ನೇ ವರ್ಷದ ನವರಾತ್ರಿ ಉತ್ಸವದ ಬೆಳ್ಳಿ ಮಹೋತ್ಸವ ಹಾಗೂ ಸಂಗೀತ ರಸಮಂಜರಿ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದ ಅವರು, ಬಂಜಾರ ಸಮಾಜ ಜಾಗೃತಿ ಆಗಬೇಕಾದರೆ ಎಲ್ಲರೂ ಶಿಕ್ಷಣ ಪಡೆದು ವಿದ್ಯಾವಂತರಾಗಬೇಕು ಎಂದು ಹೇಳಿದರು. ಮಾಜಿ ಸಂಸದ ಡಾಕ್ಟರ್ ಉಮೇಶ್ ಜಾಧವ್, ತರಿತಾಂಡಾದ ಅನಿಲ್ ಸಾಹೇಬ್, ಮಾಜಿ ಸಚಿವ ರೇವುನಾಯಕ ಬೆಳಮಗಿ, ಅದಾನಿ ಸಿಮೆಂಟ್ ಮುಖ್ಯಸ್ಥ ಅಜಯ್ ಶರ್ಮಾ, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಭೀಮಣ್ಣ ಸಾಲಿ, ಕೆಪಿಸಿಸಿ ಸದಸ್ಯ ನಾಗರೆಡ್ಡಿ ಪಾಟೀಲ್ ಕರದಾಳ್, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಬಸವರಾಜ್ ಬೆಣ್ಣರ್ಕರ್, ಸುರೇಶ್ ರಾಠೋಡ್, ಡಾಕ್ಟರ್ ಫಾರೂಕ್ ಮನ್ನೂರ್, ಶ್ಯಾಮ್ ಅವರು ಮಾತನಾಡಿದರು. ಜಗದೀಶ್ ಚೌಹಾಣ್, ನರಸಪ್ಪ ಚಿನ್ನಕಟ್ಟಿ ಅವರು ನಿರೂಪಿಸಿದರು. ಚಂದರ್ ಚೌಹಾಣ್ ವಂದಿಸಿದರು.
ಭಾರತ ದೇಶದಲ್ಲಿ ಎಂಥ ಕಾರ್ಯಕ್ರಮ ನಡಿಬೇಕು. ಈ ಕಾರ್ಯಕ್ರಮ ಏನಾಯ್ತಂದ್ರ, ಸಂತರ ಎದುರುಗಳ ಜೊತೆಯಲ್ಲಿ ಅನೇಕ ನಾಯಕರು ಬರ್ತಾರ. ಈ ಭೂಮಿ ಪಾದ ಸ್ಪರ್ಶ ಆಗ್ತದ, ಈ ಭೂಮಿ ಪುಣ್ಯ ಭೂಮಿ ಆಗ್ತದ. ಈ ಪುಣ್ಯ ಭೂಮಿ ಗಾಳಿ ಬೀಳುತ್ತಪ್ಪ ಅಂದ್ರ ಚಿತ್ತಾಪುರದ, ಕರ್ನಾಟಕ ರಾಜ್ಯದ, ಭಾರತ ದೇಶಕ್ಕೆ ಹೋಗ್ತದ. ಈ ಮಾತನ್ನು ಕೂಡ ಹೇಳಬೇಕಾಗ್ತದ. ಅದಕ್ಕಾಗಿ ಅನೇಕ ಸಂತರು, ಅನೇಕ ಪವಾಡ ಪುರುಷರು, ಭಗವಾನ್ ಶಿವರಾಜರು, ಅನೇಕ ಪವಾಡ ಪುರುಷರು ನಮ್ಮ ಸಮಾಜಕ್ಕೆ ಒಂದು ಕೊಡುಗೆ ಕೊಟ್ಟಿದ್ದಾರೆ. ಇವತ್ತ ಸಮಯ ತಗೊಳ್ಳೋದ ರಾಜಕೀಯ ಒಂದು ಏನ್ ಮಾಡ್ತೇವಪ್ಪ ಅಂದ್ರ ನೌಕರಿ ಹಚ್ತೇವೆ ಅಂತಾರ. ಇದು ಮಾತು ಯುವಕರು ತಿಳ್ಕೋಬೇಕು, ತಿಳ್ಕೋಬೇಕು, ಬಡವರು ತಿಳ್ಕೋಬೇಕು, ನಮ್ಮ ತಾಯಿಯಿಂದ ತಿಳ್ಕೋಬೇಕು. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರ, ನಾನು ಕೂಡ ಓದಿ ಬರೆದು ಪಂಡಿತರು ಭಾಷಾಂತರ ಅಲ್ಲ, ಅನುಭವ ಅಂತ ಹೇಳ್ತೀನಿ ನಾನು. ಒಬ್ಬ ಯುವಕನಿಗೆ ಹೆಸರೇ ಅಲ್ಲ, ನೌಕರಿ ಹಚ್ತೀನಿ ಎಂಬುದು ಎಲ್ಲರೂ ಬಂದು ರೊಕ್ಕ ತಗೊಂಡು ಕೂಡ್ತಾರೆ. ನಾಲ್ಕು ಮಂದಿ ಆಗ್ತೀವೋ, ಆಗ್ತೀವೋ, 20 ಮಂದಿ ಆಗ್ತಾ ಇಲ್ಲ, ಅವ್ರಿಗೆ ರೊಕ್ಕನೂ ವಾಪಸ್ ಕೊಡೋದಿಲ್ಲ. ಅದು ನಾನು ಇವತ್ತಿಂತ ನನ್ನ ತಲೆಯಾಗದ. ಅದಕ್ಕೆ ಹುಡುಗರು ಕಲ್ತವ್ರು ಆಶಾಭಾವ ದೊಡ್ಡದಿರ್ತದ. ರೊಕ್ಕ ಕೊಡ್ಬೇಕು ನೌಕರಿ ಆಗ್ತದ, ನೌಕರಿ ಯಾವ ಹೋಗ್ಬೇಕಂತಾರ. ಅಂತವ್ರು ಏನ್ ಮಾಡ್ಬೇಕು ಅಂದ್ರೆ ತಿಳಿಸ್ಬೇಕು. ನಾ ನೌಕರಿ ಹಚ್ಚೀನಿ, ದೇವಿ ನಾ ನಡ್ಕೋತೀನಿ, ನಮ್ಮದ್ರಾಗ ಉಪವಾಸ ಇರ್ತೀನಿ, ಹೀಗೆ ಬಿಡ್ತೀನಿ. ಒಂದು ಮಾತನ್ನು ಹೇಳ್ತೀನಿ. ಕೋರ್ಟ್ ಹಿಪ್ಪರಗಾದವ್ರು ಬಂದಿರು, ಒಂದು PSI interview ಏನ್ರಿ ಮಾಡಿ ಮಾಡಿಸ್ಕೊಡ್ರಿ, ಎಷ್ಟು 15-16 ಲಕ್ಷ ರೂಪಾಯಿ ಮಾಡ್ತು ಅಂದ್ರು.
ಕಾರಣ ನೀವೇ ಅಂತ ಹೇಳ್ಬೇಕಂತ ನಾನು ಬಯಸ್ತೀನಿ. ಯಾಕಂದ್ರೆ ಅದು ಮೆಡಿಕಲ್ ಎಜುಕೇಶನ್ ಜೊತೆ ಜೊತೆಗೆ ಮೆಡಿಕಲ್ ಎಕ್ಸ್ಪೀರಿಯನ್ಸ್, ಮೆಡಿಕಲ್ ಸರ್ವಿಸಸ್ ಜೊತೆ ಜೊತೆಗೆ ಸೋಷಿಯಲ್ ಸರ್ವಿಸಸ್ ಏನ್ ಮಾಡ್ತಾ ಇದ್ದೀನಿ, ಅದು ನೀವು ಅದಕ್ಕೆ ಸಮರ್ಥನೆ ಕೊಡ್ತಾ ಇದ್ದೀರ ಅಂತ ಹೇಳಿ ನಾವು ಮುಂದೆ ಬರ್ತಾ ಇದ್ದೀವಿ ಅಂತ ಹೇಳ್ಬೇಕಂತ ಬಯಸ್ತೀನಿ. ಬಹಳಷ್ಟು ಮಂದಿ ಇದ್ದಾರೆ ವೇದಿಕೆ ಮೇಲೆ ಮಾತಾಡೋದು, ನನಗಿಂತ ದೊಡ್ಡವರಿದ್ದಾರೆ. ಅವರೆಲ್ಲರೂ ಆಶೀರ್ವಾದ ನನ್ನ ಮೇಲೆ ಇರ್ಬೇಕಂತ ಹೇಳಿ ನಾನು ಕೇಳ್ಕೊತೇನೆ. ಮತ್ತೆ ಎಲ್ಲ ನನ್ನ ಪ್ರೀತಿಯ ಅಕ್ಕ ತಂಗಿಯವರು, ಅಣ್ಣ ತಮ್ಮರು, ತಂದೆ ತಾಯಿ ಅಂತ ಹೇಳಿ ನಾನು ಭಾವಿಸ್ತೀನಿ. ಯಾವಾಗಲೂ ಬಂದಾಗ ಇದೇ ತರ ಪ್ರೀತಿ ಕೊಡ್ತಾ ಇರ್ಬೇಕಂತ ಹೇಳಿ ನಾನು ಒಂದು ಕಳಕಳಿಯಿಂದ ನಾನು ಅಪೇಕ್ಷೆ ಇಟ್ಕೊಳ್ತೀನಿ ನಿಮ್ಮ ಹತ್ರ. ಜಾಸ್ತಿ ಸಮಯ ತಗೋಲ್ಲ. ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸೇವಾಲಾಲ್.
ಸಮಾರಂಭದ ಸಾನ್ನಿಧ್ಯ ವಹಿಸಿದ ಇಬ್ಬರು ಪೂಜ್ಯರ ಪಾದಗಳಿಗೆ ನಮಸ್ಕರಿಸುವ ಮುಖಾಂತರ ಇವತ್ತಿನ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡುವ ಅನಿವಾರ್ಯವಾಗಿ ಅನುಭವಿಸತಕ್ಕಂಥ ಪ್ರಿಯಾಂಕಾ ಖರ್ಗೆ ಪರವಾಗಿ ಕ್ಷಮೆ ಕೇಳುವುದರ ಮುಖಾಂತರ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಂತಹ ರೇವಣ್ಣ ಗೌಂಡಿಯವರೇ, ಗುರು ಜಾಧವ್ ಅವರೇ, ವೇದಿಕೆ ಮೇಲೆ ಉಪಸ್ಥಿತರಂತಹ ಪುರಸಭೆ ಅಧ್ಯಕ್ಷರು ಮತ್ತೆ ಪುರಸಭೆ ಸದಸ್ಯರು, ಬಂಜಾರ ಸಮಾಜದ ನಾಯಕರು, ಕಾರ್ಯಕರ್ತರು, ವೇದಿಕೆ ಮುಂಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ನವರಾತ್ರಿಯ ಕಾರ್ಯಕ್ರಮಕ್ಕೆ ಆಗಮಿಸುವಂತಹ ನವರಾತ್ರಿಯ ಸದ್ಭಕ್ತರೇ, ನಾನು ಹೆಚ್ಚಿನ ಸಮಯ ತೆಗೆದುಕೊಳ್ಳದೆ ಕೇವಲ 2 ಅಥವಾ 3 ನಿಮಿಷ ನನ್ನ ಮಾತು ಕೊಡುವುದರ ಮುಖಾಂತರ ನಾನು ಮುಂಚೆ ಹೇಳಿದೆ ಜಗದೀಶ್ ಚೌಹಾಣ್ ಅವರಿಗೆ, ಬೆಂಚಿ ಅವರಿಗೆ, ತಾವೆಲ್ಲರೂ ಕೂಡ ಆಗಮಿಸಿರುವುದು ನವರಾತ್ರಿ ಕಾರ್ಯಕ್ರಮಕ್ಕೋಸ್ಕರ ಮತ್ತು ಹನುಮಂತ ದೇವರ ಸಂಗೀತ ಕಾರ್ಯಕ್ರಮವನ್ನು ನೋಡಲು ಬಂದಿರುವುದು ನಮ್ಮ ಗಮನದಲ್ಲಿದೆ. ಆದರೂ ಕೂಡ ಅನಿವಾರ್ಯವಾಗಿ ಒಂದು ವೇದಿಕೆಯಲ್ಲಿ ಉಪಸ್ಥಿತರಂತ ಇಬ್ಬರೇ ಮಾತಾಡುವುದು ಅನಿವಾರ್ಯ ಇರುವುದು. ಕೇವಲ 2 ನಿಮಿಷದಲ್ಲಿ ನಾನು ಮಾತು ವಿರಾಮ ಮಾಡ್ತೇನೆ. ಈಗಾಗಲೇ ಈ ಕಾರ್ಯಕ್ರಮ ಉದ್ದೇಶಿಸಿ ಜಗದೀಶ್ ಚೌಹಾಣ್ ಸಾಹೇಬರಾಗಿರ್ಬೋದು, ಹಿರಿಯರಾದ ರೇವಣ್ಣ ಗಳಗಿ ಸಾಹೇಬರು ಕೂಡ ಸವಿಸ್ತರವಾಗಿ ಮಾತನಾಡಿದರು. ನಾವು ಆಗಿರ್ಬೋದು, ರೇವಣ್ಣ ಗಳಗಿ ಆಗಿರ್ಬೋದು, ವಿಶೇಷವಾಗಿ ಪೂಜಾರಿ ಕೂಡ ಜಯಸಿಂಗ್ ಮಹಾರಾಜರು, ನಾವು ಭೀಮ್ ಸಿಂಗ್ ಚೌಹಾಣ್ ಅವರ ನೇತೃತ್ವದಲ್ಲಿ ಸುಮಾರು 25 ವರ್ಷಗಳಲ್ಲಿ ಪ್ರಾರಂಭವಾದಂತಹ ಕಾರ್ಯಕ್ರಮ ಕೂಡ ನಮ್ಮದೇ ಕೂಡ ಪ್ರಾರಂಭ ಎಂದು ಮಾತ್ರ ಕೂಡ ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಅದಕ್ಕೆಲ್ಲ ಕಾರಣ ಅಂತ ಹೇಳಿದ್ರೆ, ತಾವೆಲ್ಲರೂ ಕೂಡ ಜಗದೀಶ್ ತಾಯಿಯ ಮೇಲೆ ಇರ್ತಕ್ಕಂಥ ವಿಶ್ವಾಸ, ಪ್ರೀತಿ, 25 ವರ್ಷಗಳ ನಿರಂತರವಾಗಿ ಆ ದೇವಿಯ ಮೇಲೆ ಇರ್ತಕ್ಕಂಥ ವಿಶ್ವಾಸ, ನಿರಂತರವಾಗಿ ಒಂದು ಬೇರೆ ಕಾರ್ಯಕ್ರಮ ನಡೆಯಲಿಕ್ಕೆ ಕಾರಣ ಏನಂತ ಹೇಳಿದ್ರೆ, ವೇದಿಕೆ ಮುಂಭಾಗದಲ್ಲಿ ಕೊಟ್ಟಂತ ತಾವೆಲ್ಲ ಸದ್ಭಕ್ತರು ಅಂತ ಹೇಳಿದ್ರು ತಪ್ಪಾಗಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ, ಈಗ ಒಂದು ಕಾರ್ಯಕ್ರಮ ಸಾಮಾನ್ಯವಾಗಿ ಈ ತಾಂಡ ಪ್ರದೇಶ ಈಗಾಗಲೇ ಸಂಚಾರದಲ್ಲಿ ಹೇಳಿದರು, 25 ವರ್ಷಗಳ ಹಿಂದೆ ಈ ತಾಂಡಕ್ಕೆ ಬರಬೇಕೆ ನಾವು ಬರ್ಬೇಕು, ಬರಬೇಕಾದ್ರೆ ಇರಬೇಕಾಗ್ತಿತ್ತು. ಆದ್ರೆ ಇವತ್ತು ಈ ತಾಂಡದ ಪರಿಸ್ಥಿತಿಯನ್ನು ನೋಡಿ, ತಾಂಡದ ಅಭಿವೃದ್ಧಿಯನ್ನು ನೋಡಿ, ನಾವು ಹಳ್ಳಿಗಳು ಕೂಡ ವಿಚಾರ ಮಾಡ್ತಕ್ಕಂಥ ಕಾಲ ಕೂಡಿ ಬಂದಿದೆ. ಯಾಕಂದ್ರೆ ಸ್ಟೇಷನ್ ಗ್ರಾಮದಲ್ಲಿರ್ತಕ್ಕಂಥ ಅಭಿವೃದ್ಧಿಗಳು ಬರೇ ಒಂದು ಕಾಮಗಾರಿ ಅಭಿವೃದ್ಧಿಗಳಲ್ಲ, ಶೈಕ್ಷಣಿಕವಾಗಿ ಈ ತಾಂಡ ಎಷ್ಟು ಮುಂದೆ ಬಂದಿದೆ ಅಂದ್ರೆ, ಚಿತ್ತಾಪುರದಲ್ಲಿ ಎಷ್ಟು ಸರ್ಕಾರಿ ಅಧಿಕಾರಿಗಳು ಈ ತಾಂಡದ ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ. ಕೇವಲ 5-10 ವರ್ಷಗಳಲ್ಲಿ ಶೈಕ್ಷಣಿಕವಾಗಿ ಎಷ್ಟು ಅಭಿವೃದ್ಧಿ ಆಗಿದೆ ಅಂತ ಕೇಳಿದ್ರೆ ಅದು ಹೇಳಕ್ಕೆ ಸಾಧ್ಯವೇ ಇಲ್ಲ. ಬರೇ ಶೈಕ್ಷಣಿಕವಾಗಿಲ್ಲ, ಕ್ರೀಡಾಪಟುಗಳಾಗಿ ಈ ತಾಂಡದಿಂದ ರಾಷ್ಟ್ರ ಮಟ್ಟಕ್ಕೆ, ರಾಜ್ಯ ಮಟ್ಟಕ್ಕೆ ಎಷ್ಟೋ ಕ್ರೀಡಾಪಟುಗಳು ಕೂಡ ಈ ಸ್ಟೇಷನ್ ಕೂಡ ಮುಂದೆ ಬಂದಿದ್ದಾರೆ ಕೂಡ ನಾವು ವೇದಿಕೆ ಮೇಲೆ ಹೇಳಬೇಕಾಗ್ತದೆ. ಅದೇ ನಿಟ್ಟಿನಲ್ಲಿ ನಾನು ಹೆಚ್ಚಿಗೆ ಮಾತನಾಡದೆ, ಇವತ್ತು ಬಂಜಾರ ಸಮಾಜ ಯಾವ ಮಟ್ಟಕ್ಕೆ ಇದೆ ಅಂತ ಹೇಳಿದ್ರೆ, ಇವತ್ತು ಹನುಮಂತರ ಆರಂಭಿಸುವ ಮುಖಾಂತರ, ಹನುಮಂತ ಅವರು ಒಂದು ಹಳ್ಳಿಯಲ್ಲಿ ತಾಂಡದಲ್ಲಿ ಹುಟ್ಟುವ ಮುಖಾಂತರ, GDA ಮುಖಾಂತರ, ಅವರ ಪ್ರತಿಭೆಯನ್ನು ತಗೊಳ್ಳೋ ಮುಖಾಂತರ, ನಾನು ಈ ಮಾತು ಯಾಕೆ ಅಂತ ಕೇಳಿದ್ರೆ, ಗ್ರಾಮೀಣ ಪ್ರದೇಶದಲ್ಲಿ ನಾವು ಬಡವರಿದ್ದೀವಿ, ನಾವು ದಲಿತರಿದ್ದೀವಿ, ನಾವು ಹಿಂದುಳಿದಿದ್ದೇವೆ, ನಾವು ಶಿಕ್ಷಣ ಮಾಡ್ತಾ ಇದ್ರು. ಆದರೆ ಹನುಮಂತರವರು ಕೂಡ ಅದೇ ತಾಂಡದಲ್ಲಿ ಹುಟ್ಟುವ ಮುಖಾಂತರ ಅವರ ಪ್ರತಿಭೆಯನ್ನು ರಾಷ್ಟ್ರಕ್ಕೆ, ರಾಜ್ಯಕ್ಕೆ ತೋರಿಸುವ ಮುಖಾಂತರ ಅವರನ್ನು ಶ್ರಮಪಟ್ಟು ತೋರಿಸ್ತಾರೆ. ಮುಂದಿನ ದಿನಗಳಲ್ಲಿ ಸ್ಟೇಷನ್ ಕೂಡ ಅಂತ ಕ್ರೀಡಾಪಟುಗಳು ರಾಷ್ಟ್ರ ಮಟ್ಟಕ್ಕೆ, ರಾಜ್ಯ ಮಟ್ಟಕ್ಕೆ ಹೋಗಲಿ, ಆ ಜಗದಪ್ಪ ತಾಯಿ ತಮ್ಮೆಲ್ಲರಿಗೂ ಆಶೀರ್ವಾದ ಮಾಡುತ್ತೇವೆ. ಮಾತಾಡಿದ ಅವಕಾಶವನ್ನು ತಾಂಡದ ಕಾಲುಗಳು ಧನ್ಯವಾದಗಳು.